ನೂರ ಮೂರನ್ನು ಕಬಳಿಸಿರ್ತಕ್ಕಂಥ ಕದೀಮ ರಾಮಸ್ವಾಮಿಗೆ ಸರ್ಕಾರದ ನೀತಿ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಇವತ್ತಿಂದ ವಶ ಮಾಡಿಕೊಂಡಿರ್ತಕ್ಕಂಥದ್ದನ್ನ ನಾವು ಖಂಡಿಸ್ತಾ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಬಡತನ ರೇಖೆಗಿಂತ ತೀರಾ ಕಡುಬಡವರಿರ್ತಕ್ಕಂಥ ಒಂದು ತಾಲೂಕು ಎನ್ನುವುದಂತ ನಾನು ಎನ್ನುವುದಂತ ಮರೆತು ಇವತ್ತಿನ ದಿವಸ ಸರ್ಕಾರದ ಗೋಮಾಳ, ಸರ್ಕಾರದ ಖರಾಬ್ ಜಮೀನುಗಳನ್ನು ಬಲಿಷ್ಠ ವರ್ಗದವರು ಮತ್ತು ಬಲೆಅಡ್ಡರು ಇವತ್ತಿನ ದಿವಸ ಅಕ್ರಮವಾಗಿ ಅತಿಕ್ರಮಣ ಪ್ರವೇಶ ಮಾಡಿ ಸರ್ಕಾರದ ನೀತಿ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಇವತ್ತಿಂದ ವಶ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ನಾವು ಖಂಡಿಸ್ತಾ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಅಂಥದ್ದೊಂದು ಘಟನೆ ಸುಮಾರಿದೆ ಕೋಲಾರ ಬಂಗಾರಪೇಟೆ ತಾಲೂಕಿನಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತಲೂ ಇದೆ. ಆದರೂ ಯಥೇಚ್ಛವಾಗಿ ಬಂಗಾರಪೇಟೆ ತಾಲೂಕಿನಲ್ಲಿ ಈ ಒಂದು ಮೀಸಲು ಕ್ಷೇತ್ರದಲ್ಲಿ ಮೀಸಲು ಕ್ಷೇತ್ರ ಎನ್ನುವುದನ್ನು ಮೈ ಮರೆತು ಇವತ್ತಿನ ದಿವಸ ದಲಿತರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ತೀರಾ ಬಡತನ ರೇಖೆಯಿಂದ ತೀರಾ ಕಡುಬರು ಇವತ್ತಿನ ದಿವಸ ವಾಸ ಮಾಡಲು ಮನೆ ಇಲ್ದಿರ್ತಕ್ಕಂಥವ್ರು ಎಷ್ಟೋ ಮಂದಿದ್ದಾರೆ. ಆದರೆ ಇವತ್ತಿನ ದಿವಸ ಬಲಿಷ್ಠರು, ಬಲೆಡ್ಡರು ಸರ್ಕಾರಿ ಜಮೀನುಗಳನ್ನು ಒತ್ತುವರಿ ಮಾಡಿಕೊಂಡು, ರಾಜಕಾಲುವೆಗಳನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಗೋಮಾಳ ಜಮೀನುಗಳನ್ನು ಸರ್ಕಾರ ಇದು ಸರ್ಕಾರದ ಭೂಮಿ ಅಂತೇಳಿ ನಿಗದಿಪಡಿಸಿದ್ರು ಕೂಡ, ಬೌಂಡ್ರಿ ಫಿಕ್ಸ್ ಮಾಡಿದ್ರು ಕೂಡ ಅದನ್ನೆಲ್ಲ ಉಲ್ಲಂಘಿಸಿ ಇವತ್ತಿನ ದಿವಸ ರಾಜಾರೋಷವಾಗಿ ಆ ಒಂದು ಜಮೀನುಗಳನ್ನು ಅನುಭವಿಸಿ ಅನುಭವದಲ್ಲಿರ್ತಕ್ಕಂಥದ್ದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಅಂಥದ್ದಂತ ಹೇಳಿದ್ರೆ ಬಂಗಾರಪೇಟೆ ತಾಲೂಕು ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಂಥ ಮರವಳ್ಳಿ ಗ್ರಾಮದ ಒಬ್ಬ ವಾಸಿ, ಒಬ್ಬ ಒಕ್ಕಲಿಗ ಸಮುದಾಯದವರು, ನಾನು ಒಕ್ಕಲಿಗರಂತ ಎಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿಲ್ಲ, ಒಕ್ಕಲಿಗ ಸಮುದಾಯದ ಒಬ್ಬ ರಾಮಸ್ವಾಮಿ ಎಂಬುವರು ಎರಡು ಎಕರೆ ಇಪ್ಪತ್ತಾರು ಗುಂಟೆ ಜಮೀನನ್ನ ಸರ್ಕಾರಿ ಅಂದರೆ ನಿವೇಶನ ರಹಿತರಿಗೆ ಇದನ್ನ ಮೀಸಲಿಡಬೇಕಂತ ಹೇಳ್ಬಿಟ್ಟು ಈಗಾಗಲೇ ಪುರಸಭೆ, ಈಗ ನಗರಸಭೆ ಆಗಿದೆ, ನಗರಸಭೆಯವರು ನಿಗದಿಪಡಿಸಿರ್ತಕ್ಕಂಥ ಸ್ಥಳವನ್ನ ಅಕ್ರಮವಾಗಿ ವಶ ಮಾಡಿಕೊಂಡು ಇವತ್ತಿನ ದಿವಸ ಅವರ ಅನುಭವದಲ್ಲಿ ಅನುಭವದಲ್ಲಿದ್ದಾರೆ. ನಾವು ಈಗಾಗಲೇ ನಾವು ಹೇಳಿದ್ವಿ, ರಾಮಸ್ವಾಮಿ ಅವರು ಹೇಳಿದ್ವಿ, ಸಂಬಂಧಪಟ್ಟಂಥ ನಮ್ಮ ಸರ್ವೆ ಅಧಿಕಾರಿಗಳು ಕೂಡ ಇದು ಸರ್ಕಾರಿ ಭೂಮಿ ಅಂತ ನಿಗದಿಪಡಿಸಿದ ಕಲ್ಲುಗಳನ್ನೆಲ್ಲ ಕಿತ್ತಾಕಿ ಇವತ್ತಿನ ದಿವಸ ಅವರು ಪೊಸಿಷನ್ ಇದ್ದಾರೆ. ಪೊಸಿಷನಲ್ಲಿ ಕೂಡ ಪೊಸಿಷನ್ ಇಲ್ಲ, ಈ ಪೊಸಿಷನ್ ನಮಗೆ ಬೇಕು. ನಾವು ಇಲ್ಲಿರ್ತಕ್ಕಂಥ ಮಹಿಳಾ ಎಲ್ಲ ಮಹಿಳಾ ಘಟಕದವರು ಎಲ್ಲ ಬಡತನಕ್ಕಿಂತ ತೀರಾ ಕಡುಬಡವರು, ನೋಡೋದಕ್ಕೆ ಚೆನ್ನಾಗಿರ್ಬೋದು, ಆದರೆ ಇರ್ತಕ್ಕಂಥದ್ದು ವಾಸ ಮಾಡೋಕೆ ಮನೆಗಳೇ ಇರಲ್ಲ. ಅಂಥ ಒಂದು ಸಂದರ್ಭದಲ್ಲಿ ನಾವು ಮರವಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಮೂರರಲ್ಲಿ ಅಕ್ರಮವಾಗಿ ಭೂ ಕಬಳಿಕೆ ಮಾಡಿರ್ತಕ್ಕಂಥ ಕದೀಮ ರಾಮಸ್ವಾಮಿರವರ ವಿರುದ್ಧ ನಾವು ಸೋಮವಾರದಂದು ಒಂದು ಹೋರಾಟವನ್ನು ನಿಗದಿಪಡಿಸಿ ಸಾಂಕೇತಿಕವಾಗಿ ಎಲ್ಲರನ್ನು ಸಾಮೂಹಿಕವಾದಂಥ ಹೋರಾಟಕ್ಕೆ ಎಲ್ಲ ಭಾಗವಹಿಸುವಂತ ಹೇಳ್ಬಿಟ್ಟು ಹೇಳಿದ್ವಿ. ಆದರೆ ನಮ್ಮ ದಂಡಾಧಿಕಾರಿ ಮೇಡಮ್ನವರು, ನಮ್ಮ ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳು, ಬೇಡ, ನೀವು ಹೋರಾಟ ಮಾಡೋದೇ ನಿಮಗೆ ಹೋರಾಟದಲ್ಲೇ ನಿಮಗೆ ಎಲ್ಲನೂ ಬಗೆಹರಿಯುತ್ತೆ ಅನ್ನೋಂಥದ್ದು ಇದ್ದರೆ ಹೋರಾಟ ಮಾಡಿ ಒಂದು ದಾಖಲೆಗಳನ್ನು ದಾಖಲೆಗಳು ಎನ್ಕ್ಲೋಸ್ ಮಾಡಿ ಮನವಿ ಕೊಡ್ರಿ. ನಾವು ನಮ್ಮ ರೆಗ್ಯುಲರ್ ತಹಶೀಲ್ದಾರ್ ಬಂದಮೇಲೆ ಅದನ್ನು ನಾವು ಗಮನಕ್ಕೆ ತರ್ತೀವಿ. ಅವ್ರ ಗಮನಕ್ಕೆ ತಂದ ಮೇಲೆ ಅವ್ರು ಏನು ಶಿಸ್ತಿನ ಕ್ರಮ ಕೈಗೊಳ್ತಾರೆ, ಯಾವ ರೀತಿ ದಾಖಲೆಗಳನ್ನ ನೋಡಿ ಮುಂದಿನ ಕ್ರಮ ಏನು ಮಾಡಬೇಕು ಅನ್ನೋಂಥದ್ದನ್ನು ಅವರು ತೀರ್ಮಾನ ತಗೊಳ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದ ಕಾರಣದಿಂದಾಗಿ ನಾವು ಇವತ್ತಿನ ದಿವಸ ಮೇಡಮ್ನು ಸ್ಥಳಕ್ಕೆ ಬನ್ನಿ ಅಂತ ಕರೆದ್ವಿ. ಮೇಡಮ್ ಸ್ಥಳಕ್ಕೆ ಬರೋದು ಬೇಡ, ನಾನು ಬಂದು ಕೂಡ ನನಗೆ ವೇಸ್ಟ್ ಆಗುತ್ತೆ. ಅದು ರೆಗ್ಯುಲರ್ ಆಗಿರ್ತಕ್ಕಂಥ ನಮ್ಮ ತಾಲೂಕು ದಂಡಾಧಿಕಾರಿಗೆ ಬಂದ ಮೇಲೆ ಅವ್ರು ಅದ್ರ ಇದ್ರ ವಿರುದ್ಧವಾಗಿ ಯಾವ್ದಾದ್ರು ಕ್ರಮ ಕೈಗೊಳ್ಬೋದು, ನಾನು ಬಂದು ಕೂಡ ವೇಸ್ಟ್ ಆಗುತ್ತೆ, ನೀವು ಮನವಿ ಕೊಡ್ರಿ, ನಾನು ಅದನ್ನು ಶಿಫ್ಟ್ ಮುಂದಿನ ಕ್ರಮಕ್ಕೆ ರವಾನಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ ಕಾರಣದಿಂದಾಗಿ ನಾವು ಇವತ್ತಿನ ದಿವಸ ನೂರ ಮೂರಲ್ಲ ಅಕ್ರಮ ಭೂ ಕಬಳಿಕೆ ಮಾಡಿದ ಜಮೀನಲ್ಲಿ ನಿವೇಶನ ರೈತರಿಗೆ ನಿವೇಶನವನ್ನು ನೀಡುವ ಬಗ್ಗೆ ಮೇಲ್ಕಂಡ ಏ ಸುಮ್ಮನೆ ನಡಿಯಪ್ಪ.
ನಾನು ಕೂಡ ಜೊತೆಲಿ ಸೇರಿರ್ತೀನಿ. ನಾನು ಕೂಡ ಅಧ್ಯಕ್ಷ ನಾನು. ಏನ ರಾಮಪಾಜ್ ನಂಬರೇ, ನಾನು ಕೂಡ ಅಧ್ಯಕ್ಷನೇ. ನಾನು ಕೂಡ ಸಪೋರ್ಟ್ ಇದ್ದೀನಿ ನಾನು.
ಚಿಕ್ಕಣ್ಣ, ಒಂದು ಒಂದು ನಿಮಿಷ ಚಿಕ್ಕಣ್ಣ.
ಈ ಮೇಲ್ಕಂಡ ವಿಶ್ವ ತಾಲೂಕು ಕೆಸನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಮರವಳ್ಳಿ ಗ್ರಾಮದ ಸರ್ಕಾರಿ ಗೋಮಾಳ ಜಮೀನು ಸರ್ವೆ ನಂಬರ್ ನೂರ ಮೂರರ ರಾಮಸ್ವಾಮಿ ಎಂಬರು ನೂರ ಮೂರರಲ್ಲಿ ರಾಮಸ್ವಾಮಿ ಎಂಬರು ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಗೋಮಾಳ ಜಮೀನಿನಲ್ಲಿ ಪ್ರತಿಭಟನೆ ನಡೆಸಿ ಮಾತನಾಡ್ತಾ ಇದ್ದೀವಿ.
ನಡಿಬೇಡ್ರಿ, ನಮ್ಮ ಉಗಿಬೇಡ್ರಿ, ನಾವು ಅಧ್ಯಕ್ಷ ನಾವು. ಆಯ್ತು, ತಂದೆಯವರು ನೋಡ, ಅಲ್ಲಿ ಅವ್ರು ನಮ್ಮ ಯಾರು ಹೇಳೋ ಗೊತ್ತಾ, ನಮ್ಮ ಈತನು ವೈ ಬಿ ಆತನು ಅವ್ರ ತಂದೆ ಅವ್ರ ಊರು ಅಲ್ಲಿ ಹೈದರಾಬಾದ್ ಮನೆ ಅವರು.
ಎರಡು ಎಕರೆ ಇಪ್ಪತ್ತ ಎಂಟು ಗುಂಟೆ ಜಮೀನು ಸರ್ಕಾರಿ ಜಮೀನನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಸರ್ಕಾರ ಈಗಾಗಲೇ ಸರ್ವೆ ನಡೆಸಿ ಗುರುತು ಮಾಡಿ ನೆಟ್ಟಿರುವ ಕಲ್ಲನ್ನು ತೆಗೆದು ಅಕ್ರಮವಾಗಿ ಉಳುಮೆ ಮಾಡಿದ್ದು ಹಾಗೂ ರಾಜಕಾಲುವೆ ಸಮೇತ ಒತ್ತುವರಿಯಾಗಿದೆ.
ಆಯ್ತು ಸರ್, ಆಯ್ತು, ಸೈಲೆಂಟ್ ಆಗಿರ್ತದೆ.
ಈ ಜಮೀನಿನ ಎಲ್ಲ ಕೆಲ ವರ್ಗದ ಕೆಳ ವರ್ಗದ ಸಮುದಾಯದ ಸಮುದಾಯದವರಿಗೆ ಬಡವರಿಗೆ ಸೇರಬೇಕಾದ ಸ್ಥಳವನ್ನು ಒತ್ತುವರಿ ಮಾಡಿಕೊಂಡಿರುವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಿ ಜರುಗಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಹೋರಾಟ ನಡೆಸಬೇಕಾಗಿದೆ ಎಂದು ನಾವು ಮನವಿ ಮಾಡ್ತಾ ಇದ್ದೀವಿ ಮನವಿ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ನಾರಾಯಣ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಸಂಬಂಧಪಟ್ಟಂತ ಎಲ್ಲ ಒಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಾಯಕರೊಂದಿಗೆ ನಾವು ಈ ಸಂದರ್ಭದಲ್ಲಿ ಮನವಿಯನ್ನ ನಾವು ಕೊಡ್ತಾ ಇದ್ದೀವಿ.
ನನ್ಗಡಿಗೆ ನೀನಾ ಬಾ, ನಾನಾ ನೀನ ನೋಡ್ಬಿಡೋಣ ಬಾ ಆಚೆ.
ನೂರ ಮೂರನ್ನು ಕಬಳಿಸಿರ್ತಕ್ಕಂಥ ಕದೀಮ ರಾಮಸ್ವಾಮಿಗೆ, ಏ ಸರ್ವೆ ನಂಬರ್ ನೂರ ಮೂರರನ್ನು ಕಬಳಿಸಿ ಕದೀಮ ರಾಮಸ್ವಾಮಿಗೆ, ಇದು ಯಾರ ಜಮೀನು? ಇದು ಯಾರ ಜಮೀನು? ಬಂಧುಗಳೇ, ನಾವು ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಮಹಿಳಾ ಹೋರಾಟವನ್ನ ನಾವು ಇವತ್ತಿನ ದಿವಸ ಹೋರಾಟ ಮಾಡಲಿಕ್ಕೆ ನಾವು ಮುಂದಾಗಿದ್ದೀವಿ. ಇದು ಹೋರಾಟವಲ್ಲ, ಇದು ಮಾಧ್ಯಮದ ಮೂಲಕ ನಾವು ಬಹಿರಂಗಪಡಿಸ್ತಿರ್ತಕ್ಕಂಥ ಸುದ್ದಿ ಇದು. ಯಾಕಂತ ಹೇಳಿದ್ರೆ ಇದು ಕೆಸರಹಳ್ಳಿ ಇದು ಕೆಸರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂತ ಒಂದು ಮರವಳ್ಳಿ ಗ್ರಾಮದ ವಾಸಿ ರಾಮು ಸ್ವಾಮಿ ಒಬ್ಬ ಬಲಿಷ್ಠ ವರ್ಗದವರು. ಆದರೆ ಏನು ಬೇಕಾದ್ರೂ ಈ ಸಮಾಜ ಎಲ್ಲ ಮಾಡಿದ್ರೆ ನಡೆಯುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಮಗೆ ಪ್ರಭಾವಿ ರಾಜಕಾರಣಿಗಳಿರುತ್ತೆ, ಯಾರೋ ಒಬ್ಬರು ನಮ್ಮನ್ನು ಹಿಂದಾಕ್ಕೊಳ್ತಾರೆ ಅನ್ನೋ ಒಂದೇ ಒಂದು ಕಾರಣದಿಂದ ಇವತ್ತಿನ ದಿವಸ ಸರ್ಕಾರಿ ಗೋಮಾಳವನ್ನು, ಸರ್ಕಾರಿ ಖರಾಬ್ ಜಮೀನನ್ನು ಇವತ್ತು ಒತ್ತುವರಿ ಮಾಡಿಕೊಂಡು ಅತಿಕ್ರಮಣವಾಗಿ ಅಕ್ರಮವಾಗಿ ಪ್ರವೇಶ ಮಾಡಿದ್ದಾರೆ. ಇದನ್ನು ಸಂಬಂಧಪಟ್ಟಂಥ ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಸರ್ವೆ ಇಲಾಖೆ ಅಧಿಕಾರಿಗಳು ಸರ್ವೆ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿದ್ದಾರೆ. ಇದು ಖರಾಬ್ ಜಮೀನು, ಇದು ನಿಮಗೆ ಸೇರತಕ್ಕಂಥದ್ದಲ್ಲ, ನಿನಗೂ ಎಂದೂ ಸಲ್ಲದು, ನಿಮಗೆ ಎಂದೂ ಸಲ್ಲದು ಸಲ್ಲದು ಅಂತೇಳಿ ಹೇಳಿ ಕೂಡ ಇದರು ಸರ್ವೆ ಅಧಿಕಾರಿಗಳ ಬೌಂಡ್ರಿ ಫಿಕ್ಸ್ ಮಾಡಿರ್ತಕ್ಕಂಥ ಕಲ್ಲುಗಳನ್ನು ಕಿತ್ತಾಕಿ ಇವತ್ತಿನ ದಿವಸ ರಾಜಾರೋಷವಾಗಿ ಉಳುಮೆ ಮಾಡಿ ನಮಗೆ ಸುಮಾರು ತಲತಲಾಂತರ ರಾಜಕಾರಣಿಗಳಿದ್ದಾರೆ ಅಂದರೆ ಯಾವ ರಾಜಕಾರಣಿಗೂ ನಾವು ಮಣಿಯಲ್ಲ, ರಾಜಕಾರಣಿ ಮಾತಿಗೆ ಯಾವ ಮಾತಿಗೂ ನಾವು ಮಣಿಯಲ್ಲ. ಈಗಾಗಲೇ ನಾವು ಸಂಬಂಧಪಟ್ಟಂಥ ಬಂಗಾರಪೇಟೆ ತಾಲೂಕು ಜನಪ್ರಿಯ ಶಾಸಕರಾದಂಥ ಎಸ್ ಎನ್ ನಾರಾಯಣ ಸ್ವಾಮಿಯವರು ಹೇಳಿದ್ದಾರೆ, ಇದು ಸರ್ಕಾರಿ ಗೋಮಾಳ ಜಮೀನು, ಇದನ್ನು ಅಧಿಕಾರಿಗಳು ತಾಕೀತು ಮಾಡಿದ್ದಾರೆ, ನೋಡಿ ಸರ್ಕಾರಿ ಗೋಮಾಳ ಜಮೀನಾದರೆ ಅದು ತೆರವುಗೊಳಿಸಲೇಬೇಕಂತಂದ್ಬಿಟ್ಟು ಹೇಳಿ ಅವರೂ ಸಹ ಇದನ್ನು ಸರ್ವೆ ಅಧಿಕಾರಿಗಳಿಗೆ ಹೇಳಿ ಕಲ್ಲು ಫಿಕ್ಸ್ ಮಾಡಿದರು. ಆದ್ರೂ ಉದ್ದೇಶಪೂರ್ವಕವಾಗಿ ತನ್ನ ಬಲಿಷ್ಠತನವನ್ನು, ನನ್ನ ತನ್ನ ಜಾತಿಯ ಬಲಿಷ್ಠತನವನ್ನು ಈ ಕಲ್ಲುಗಳ ಮೇಲೆ ತೋರಿಸಿ ಸರ್ವೆ ಕಲ್ಲುಗಳನ್ನ ಕಿತ್ತಾಕಿದ್ದಾರೆ. ಇಂತಹ ಒಂದು ರಾಮಸ್ವಾಮಿಗೆ ನೀಚಗಟ್ಟ ರಾಮಸ್ವಾಮಿ, ಲಜ್ಜೆಗಟ್ಟ ರಾಮಸ್ವಾಮಿ, ಈ ಒಂದು ಕೀಚಕ ರಾಮಸ್ವಾಮಿ ಅವರ ವಿರುದ್ಧ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿದ್ದೀವಿ. ನಾವು ಗುರುವಾರ ಅದು ಸೋಮವಾರದಂದು ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿದ್ದೀವಿ. ಹೋರಾಟ ಮಾಡಿ ಇದೇ ಮಹಿಳಾ ಹೋರಾಟಗಾರರು, ಮಹಿಳಾ ಹೋರಾಟಗಾರ್ತಿಯರ ಮೂಲಕ ನಾವು ಇವತ್ತಿನ ದಿವಸ ಗುಡ್ಸುಗಳು ಹಾಕೋಕ್ಕೆ ನಾವು ಮುಂದಾಗಿದ್ದೀವಿ. ಇದರ ವಿಚಾರವಾಗಿ ಪೊಲೀಸರು ನಮ್ಮ ವಿರುದ್ಧವಾಗಿ ತಪ್ಪಾಗಿ ತಿಳ್ಕೊಂಡ್ರು ನಾವೇನು ಮಾಡೋಕ್ಕಾಗಲ್ಲ. ದಾಖಲೆಗಳನ್ನ ಪರಿಶೀಲನೆ ಮಾಡಲಿ. ದಾಖಲೆಗಳೇನಾದರೂ ಸರ್ವೆ ನಂಬರ್ ನೂರ ಮೂರು ಖರಾಬು ಗೋಮಾಳ ಅಲ್ಲ ಅಂತ ಹೇಳಿದ್ರೆ ಅವರು ನಮ್ಮ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ಳಬಹುದು. ಅದಕ್ಕಂತೂ ನಾವು ಅವ್ರಿಗೂ ವೆಲ್ ಆ್ಯಂಡ್ ವೇಸ್ಟ್ ಮಾಡ್ತೀವಿ. ಆದರೆ ಒಂದು ವೇಳೆ ಈ ನೂ ಸರ್ವೆ ನಂಬರ್ ನೂರ ಮೂರು ಗೋಮಾಳ ಮತ್ತು ಎರಡು ಎಕರೆ ಇಪ್ಪತ್ತಾರು ಗುಂಟೆ ಇದು ಖರಾಬ್ ಜಮೀನು ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ಈ ಒಂದು ಈ ಎರಡು ಎಕರೆ ಇಪ್ಪತ್ತಾರು ಗುಂಟೆಗೆ ಬೇ ಕೇವಲ ದಲಿತರಿಗೆ ಮಾತ್ರ ಸೀಮಿತವಲ್ಲದ ಹೋರಾಟವನ್ನು ಮಾಡ್ತಾ ಇದೀವಿ ನಾವು. ಎಲ್ಲ ಜಾತಿ ಜನಾಂಗದಲ್ಲಿ ಇವತ್ತಿನ ದಿವಸ ಬಡವರಿದ್ದಾರೆ, ನಿವೇಶನಗಳಿಲ್ದಿರ್ತಕ್ಕಂಥವ್ರು ಎಷ್ಟೋ ಜನ ಇದ್ದಾರೆ, ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಕ್ಕಂಥವ್ರು ಸುಮಾರು ಮಂದಿ ಇದ್ದಾರೆ. ಅಂಥವರಿಗೆ ಒಂದು ನಿಗದಿ ಇಪ್ಪತ್ತು ಮೂವತ್ತು ನಿಗದಿಪಡಿಸಿ ಸರ್ಕಾರ ನಿಗದಿಪಡಿಸಲಿ, ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳನ್ನ ನಿಗದಿಪಡಿಸಿ ಇಪ್ಪತ್ತು ಮೂವತ್ತು ಒಂದು ಖಾಲಿ ನಿವೇಶನಗಳು ನಿಗದಿಪಡಿಸಿ ಅವರಿಗೆ ಹಂಚಿಕೆ ಮಾಡಲಿ. ಅದರ ತನಕ ನಾವಂತೂ ಗುಡ್ಸುಗಳು ಹಾಕೋದಂತೂ ಖಂಡಿತ. ಇದರ.
ಹ್ಞೂ.
ಎಲ್ಲರಿಗೂ ಜೈ ಭೀಮ್ ನಮನಗಳು. ನಮ್ಮ ಕರ್ನಾಟಕ ರಿಪಬ್ಲಿಕ್ ಸಂಘಟನೆಯ ವತಿಯಿಂದ, ಮಹಿಳಾ ಘಟಕ ವತಿಯಿಂದ ಸರ್ವೆ ನಂಬರು ನೂರ ಮೂರರ ಕ- ಸರ್ಕಾರಿ ಜಮೀನಾಗಿರೋದ್ರಿಂದ ನಮ್ಮ ಸಂಘಟನೆಯಲ್ಲಿ ದುಡಿದಂತಹ ಎಲ್ಲ ಹೆಣ್ಮಕ್ಳಿಗೂ ಯಾವುದೇ ನಿವೇಶನಗಳು ಸಹ ಇರೋದಿಲ್ಲ. ಎಲ್ಲ ಬಾಡಿಗೆ ಮನೆಗಳಲ್ಲಿ ಇರ್ತಾರೆ. ಆದ್ದರಿಂದ ಎಲ್ಲ ಸ- ಸರ್ಕಾರದ ವತಿಯಿಂದ ನಮ್ಮ ಹೆಣ್ಮಕ್ಳಿಗೆ ಆ, ಈ ಜಮೀನನ್ನು ಮಂಜೂರು ಮಾಡಿಕೊಟ್ಟು ಎಲ್ಲರಿಗೂ ಒಂದು ಗುಡಿಸಲು ಹಾಕ್ಕೊಳ್ಳೋಕೆ ಇದು ಮಾಡಬೇಕು. ನೀವು ಏನು ಸರ್ಕಾರ ಕೈಗೊಂಡಿಲ್ಲ ಅಂದರೆ ನಾವು ಮುಂದಿನ ಆ, ಗುಡಿಸಲು ಗುಡಿಸಲು ಹಾಕೋ ಮುಖಾಂತರ ನಾವು ಆ, ನಮ್ಮ ಇದನ್ನು ಹೋರಾಟವನ್ನು ಮುಂದುವರಿಸ್ತೀವಿ. ಎಲ್ಲರಿಗೂ ಜೈ ಭೀಮ್.
ಜೈ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.